ಚಾಮರಾಜನಗರ ಕಡೆಯವರು, ಆಯಿತಾ? ಪ್ರತಿ ವರ್ಷನೂ ಇದೇ ರೀತಿ ಮಾಡ್ಕೊಂಬರ್ತಾ ಇರ್ತಿದ್ದೀನಿ, ಇದೇನು ಹೊಸ್ತಲ್ಲ. ಪುನೀತ್ ರಾಜ ಜೇಮ್ಸ್ ಇರ್ಬೋದು, ಗಂಧದ ಗುಡಿ ಇರ್ಬೋದು, ಆ ಟೈಮಲ್ಲೆಲ್ಲ ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬರ್ತ್ಡೇ ಪ್ರತಿ ಒಂದಕ್ಕೂ ಈ ರೀತಿ ಮಾಡ್ಕೊಂಬರ್ತಾ ಇದ್ದೀನಿ. ಯಾಕಂದ್ರೆ ಕರ್ನಾಟಕದ ಯಾವುದೇ ಮೂಲೆಗೆ ಹೋದ್ರೂ ಇಲ್ಲಿ ಸಿಗ್ತಕ್ಕಂಥ ಸುಖ, ಸಂತೋಷ, ನೆಮ್ಮದಿ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಸಿಗ್ತಾ ಇಲ್ಲ. ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಈ ದೇವಸ್ಥಾನ ಓಪನ್ ಮೇಲೆ ಆದಮೇಲೆ ನಾ ದೇವ್ರುಗಳಿಗೆ ಗೇಟ್ ಪಾಸ್ ಕೊಟ್ಬಿಟ್ಟಿದ್ದೀನಿ. ನಮ್ಮನೆ ದೇವ್ರಿಗೆ ನಾವು ಹೋಯ್ತಾ ಇಲ್ಲ, ಆ ರೀತಿ ಆಗಿದೆ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರು ಯಾವ ದೇವ್ರಿಗೂ ಏನು ಕಮ್ಮಿ ಇಲ್ಲ. ಯಾಕಂದ್ರೆ ಈ ದೇವ್ರುಗಳಿಗೆ ಇಷ್ಟೊಂದು ಜನ ಸೇರಿರ ಸೇರಲ್ಲ, ನಿಜನ ಸುಳ್ಳ? ಇವ್ರು ಮಾಡಿರೋ ಸಾಧನ ಇತಿಹಾಸದಲ್ಲಿ ಒಂದು ಪುಟ ಬರೀಬೋದು. ಬಲಗೈಲಿ ಕೊಟ್ಟದು ಎಡಗೈಲಿ ಗೊತ್ತಿಲ್ದದ ಮಾಡಿದ್ದಾರೆ. ಯಾರು ಮಾಡಿದಾರ? ಯಾವ ರಾಜಕೀಯದವ್ರು ಮಾಡಿದಾರು? ಸಿನಿಮಾದಲ್ಲಿ ಯಾರು ಇಷ್ಟೊಂದು ಮಾಡಿದಾರು? ಯಾರೂ ಮಾಡಿಲ್ಲ. ಇವರು ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಗಿರಿ ಮೆರೆದವರು. ಚಿಕ್ಕ ವಯಸ್ಸಲ್ಲೇ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಫಿಲಮ್ ಫೇರ್ ಅವಾರ್ಡು ಎಲ್ಲ ತಗೊಂಡು ಆ ವಯಸ್ಸಲ್ಲೇ ಹಾಡಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಹಾಡಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಫೈಟ್ ಮಾಡಿ ಎಲ್ಲನೂ ಸ್ವಂತವಾಗಿ ಕಲ್ತು. ಈ ಉದಾಹರಣೆಗೆ ಮೊನ್ನೆ ರಿಲೀಸ್ ಆಗಿದೆ ಅಪ್ಪು ರೀ ರಿಲೀಸು, ರಿಯಲ್ ಸ್ಟಂಟು ಡೂಪ್ ಹಾಕೇ ಇಲ್ಲ. ಆ ರೀತಿ ಯಾರು ಮಾಡಾರ? ಈಗೇನೋ ಟೆಕ್ನಾಲಜಿ ಬಂದಿದೆ, ಆಗ ಯಾವುದು ಟೆಕ್ನಾಲಜಿ ಇಲ್ಲ, ಆಗ ಯಾವುದು ಟೆಕ್ನಾಲಜಿ ಇಲ್ಲ. ಈಗ ಟೆಕ್ನಾಲಜಿಗಳು ಬಂದಿದ್ದಾವೆ. ನನ್ನ ಫೋಟೋ ತೆಗೆದು ನಿಮ್ಗೆ ಹಾಕ್ತಾರೆ, ನಿಮ್ಮ ಫೋಟೋ ತೆಗೆದು ಇನ್ನೊಬ್ರಿಗೆ ಅಂಟಿಸ್ತಾರೆ. ಆ ವಯಸ್ಸಲ್ಲಿ ರಿಯಲ್ ಎಸ್ಟೇಟ್ ಮಾಡಬೇಕು ಅಂದ್ರೆ ಈ ಕಲಾ ತಕ್ಕದು ಹುಟ್ಟಿನಿಂದ ಬಂದಿರ್ಬೋದು, ಅವ್ರ ತಾತನ ಕಾಲದಿಂದ ಬಂದಿದೆ. ಅವ್ರ ತಾತರ ತುಂಬ ನಾಟಕದ ಕಂಪನಿ ದೊಡ್ಡ ಸಾಧನೆ ಮಾಡಿರೋರು. ಯಾವುದೋ ಅಂದ್ರೆ ಬಹಳ ದೊಡ್ಡ ಸಾಧಕರು ಅವರು ನಾಟಕದ ಕಂಪ್ನಿಯಲ್ಲಿದ್ದು. ಅವ್ರ ತಂದ ರಾಜ್ಕುಮಾರ್ ಬಗ್ಗೆ ಹೇಳ್ಬೇಕೆಲ್ಲ, ಕರ್ನಾಟಕದಲ್ಲಿ ಇಡೀ ಭಾರತ ಚಿತ್ರರಂಗಕ್ಕೆ ನಂಬರ್ 1 ಸ್ಟಾರ್ ಒಂದ ಡಾಕ್ಟರ್ ರಾಜ್ಕುಮಾರ್. ರಾಜ್ಕುಮಾರ್ ಮಾಡಿರೋ ಪಾತ್ರನ ಇಡೀ ಭಾರತ ಚಿತ್ರರಂಗದಲ್ಲಿ ಯಾರೂ ಮಾಡಿಲ್ಲ. ಇದು ಬೇಕಾದ್ರೆ ಸತ್ಯ. ಪೌರಾಣಿಕ, ಐತಿಹಾಸಿಕ, ಆಮೇಲೆ ಭಕ್ತಿರಸ, ಬಾಂಡ್ ಸಿನಿಮಾಗಳು, ಸಾಮಾಜಿಕ ಎಲ್ಲ ಥರದ ಪಾತ್ರಕ್ಕೂ ಸೂಟ್ ಆಗ್ತಿದ್ದಾರೆ ಡಾಕ್ಟರ್ ರಾಜ್ಕುಮಾರ್. ಬೇರೆ ಯಾವ ಭಾಷೆಯಲ್ಲೂ ಮಾಡಿಲ್ಲ. ಇಂದ ನಮ್ಮ ಕನ್ನಡ ಚಿತ್ರರಂಗದ ಕದ್ದು ಬೇರೆ ಭಾಷೆಗೆ ಡಬ್ ಮಾಡ್ತಿದ್ರಂತ. ಈಗ ಆ ಪರಿಸ್ಥಿತಿ ಎಲ್ಲಿದ್ದು? ಈಗ ಕನ್ನಡ ಚಿತ್ರರಂಗದಲ್ಲಿ ದಿನಕ್ಕೊಬ್ಬ ಹೀರೋ ಬರ್ತಾವನ. ಆ ಸಿನಿಮಾಗಳಿಗೆ ಏನು ಹೆಸರು ಇಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆ ಹೆಸರು ಕೇಳಿದ್ರೆ ಪಿಕ್ಚರ್ ನೋಡೋಕ್ಕಾಗಲ್ಲ. ನಾವು ಕನ್ನಡದವರು ನಾವೇ ಕನ್ನಡ ಚಿತ್ರ ನೋಡಲ್ಲ, ಆ ಪರಿಸ್ಥಿತಿಗೆ ಬಂದದ. ಈ ಮತ್ತೆ ಕನ್ನಡ ಉಳಿಬೇಕಂದ್ರೆ ದೊಡ್ಡ ಮನೆಯವರಿಂದ, ಡಾಕ್ಟರ್ ರಾಜ್ಕುಮಾರ್ ಕುಟುಂಬದವರಿಂದ, ಬೇರೆ ಯಾವ ಕಲಾ.
ಈಗ ಅವರೇ ಉಳಿಸಿರೋದು, ಕನ್ನಡ ಚಿತ್ರರಂಗ ಉಳಿಸಿರೋರು ಅವರೇ, ಕನ್ನಡ ಭಾಷೆ ಉಳಿಸಿರೋರು ಅವರೇ. ಗೋಕಾಕ್ ಚಳವಳಿಲಿ ರಾಜ್ಕುಮಾರ್ ನಿಂತ್ಕೊಳ್ಳಿಲ್ಲ ಅಂದ್ರೆ ಕನ್ನಡ ಭಾಷೆ ಉಳಿತಿರ್ಲಿಲ್ಲ. ಇವತ್ತು ಕನ್ನಡ ಭಾಷೆ ಯಾವ ಪರಿಸ್ಥಿತಿ ಬಂದಿದ್ದಾರೆ ನೋಡ್ತಾ ಇದ್ದಾರಲ್ಲ, ನೋಡ್ತಾ ಇದ್ದಾರಲ್ಲ.
ಡಾಕ್ಟರ್ ಅಭಿಮಾನಿಗಳಿಗೆ
ಗೋಕಾಕ್ ಚಳವಳಿಯಲ್ಲಿ ರಾಜ್ಕುಮಾರ್ ಇದ್ದಾಗ ಇವತ್ತು ಕನ್ನಡ ಉಳಿದ ಯಾವ ಹೋರಾಟಗಾರರು ಉಳಿಸಿಲ್ಲ. ಇದೇ ಡಾಕ್ಟರ್ ರಾಜ್ಕುಮಾರ್. ರಾಜ್ಕುಮಾರ್ ಇದ್ದಾಗ ಕನ್ನಡ ಭಾಷೆಗಾಗಲಿ ಕನ್ನಡ ಚಿತ್ರರಂಗದಾಗಲಿ ಯಾರು ದನಿ ಎತ್ತವ್ರನ್ನೇ ನಾನು ನೋಡಿಲ್ಲ. ಇವತ್ತು ಕನ್ನಡ ಭಾಷೆ ಪರಿಸ್ಥಿತಿ ಏನಾಗಿದೆ ನೀವೇ ನೋಡ್ತಾ ಇದ್ದಾರಲ್ಲ, ನಿಮ್ಮ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಚಿತ್ರರಂಗದ ಪರಿಸ್ಥಿತಿ ಏನಾಗಿದೆ. ಅದಕ್ಕೆ ದೊಡ್ಡ ಮನೆಯವ್ರಿಗೆ ದೊಡ್ಡ ಮನೆಯವರೇ ಸಾಟೆ, ಬೇರೆ ಯಾರು ಸಟ್ಟಿಲ್ಲ. ಇಂದ್ರ ಚಂದ್ರ ಮಾಸು ಮಾಸು ಅಂತಾರೆ. ಭದ್ರವಾಗ ಕನ್ನಡದಲ್ಲಿ ಎಷ್ಟು ಅಕ್ಷರ ಅಂತ ಗೊತ್ತಿಲ್ಲ ಅವ್ರಿಗೆ. ಕಾಗುಣಿಸ್ತಲೆ ಕಾಕಲ್ ಕೊಟ್ಟು ಕಾ, ಕಾಕಿಳ್ಳಿ ಕಾ, ಕಾಕೋರ್ ಸುಕ್ಕಿ ಕಾಕೋ ಮುಕ್ಕು ಅದೇ ಗೊತ್ತಿಲ್ಲ. ಅವರೆಲ್ಲ ಹೀರೋಗಳಾಯ್ತು ಇದ್ದಾರೆ ಕನ್ನಡದಲ್ಲಿ. ಇವತ್ತು ಅವ್ರು ಹಾಕಿದಾಗ ಕನ್ನಡ ಚಿತ್ರರಂಗ ಈ ಮಟ್ಟಕ್ಕೆ ಬಂದಿರೋದು, ಕನ್ನಡ ಭಾಷೆ ಈ ಪರಿಸ್ಥಿತಿಗೆ ಬಂದಿದ್ದು. ರಾಜ್ಕುಮಾರ್ ಅವ್ರು ಮಾಡಿರೋ ಸಾಧನೆ ಕನ್ನಡ ಭಾಷೆಗಾಗಲಿ ಕನ್ನಡ ಚಿತ್ರರಂಗ ಹಾಕಲಿ, ಹಿಂದೆ ಹಿಂದೆ ಯಾರೂ ಇಲ್ಲ, ಮುಂದೆ ಯಾರೂ ಮಾಡೋಲ್ಲ. ಇನ್ನು ಭಾಷೆ ಉಳಿಸ್ಬೇಕು ಅಂದ್ರೆ, ಚಿತ್ರರಂಗ ಉಳಿಸ್ಬೇಕಂದ್ರೆ ಅವ್ರ ಕುಡಿಲಿ ಯಾರ್ಯಾರು ಮುಂದುವರಿಬೇಕು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಭಾಷೆನ ಉಳ್ಸೋಕ್ಕಾಗಲ್ಲ, ಚಿತ್ರರಂಗನ ಉಳ್ಸೋಕ್ಕಾಗಲ್ಲ ಅಂತ ಈ ಮಾತನ್ನ ಹೇಳ್ತಾ ಹೇಳ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಯುವರತ್ನಗೆ, ಯುವರತ್ನಗೆ.
ಹೌದು, ನೆನಪಾಗುತ್ತಾ ಅಂದ್ರೆ ನಾವು ಆಗ್ಲೇ ಹೇಳಲಿಲ್ವಾ, ದೇವಸ್ಥಾನ ರೀ ಇದು. ನಾನು ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ದೇವಸ್ಥಾನ ಓಪನ್ ಮಾಡಿದ್ಮೇಲೆ ನಾ ದೇವ್ರಿಗೆ ಗೇಟ್ ಪಾಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ನಮ್ಮ ಮನೆ ದೇವ್ರಿಗೆ ನಾವು ಹೋಯ್ತಾ ಇಲ್ಲ, ಅಲ್ಲಿ ಏನೂ ಆಗಲ್ಲ. ಇಲ್ಲಿಗೆ ಬಂದರೆ ಇಲ್ಲಿ ಬರ್ತಕ್ಕಂಥ ಜನಗಳನ್ನ ಅಭಿಮಾನಿಗಳು ಅಂತ ಹೇಳ್ಕೊಳ್ಳಲ್ಲ, ಭಕ್ತಾದಿಗಳು ಅಂತ ಹೇಳ್ಕ ಬರ್ತೀನಿ. ಇಲ್ಲಿ ಬರ್ತಕ್ಕಂಥ ಜನಗಳು ಅಭಿಮಾನಿಗಳಲ್ಲ, ಭಕ್ತಾದಿಗಳು. ಯಾಕಂದ್ರೆ ಇದು ಒಂಥರ ದೇವಸ್ಥಾನ. ಹಿಂದೆ ಸುಮಾರು ಸಾರಿ ನಾನು ಜೇಮ್ಸು ಗಂಧದ ಗುಡಿ ಟೈಮಲ್ಲೆಲ್ಲ ಬೇಕಾದಷ್ಟು ಮಾತಾಡಿದ್ದೀನಿ ನಿಮ್ಮ ಮೀಡಿಯಾದಲ್ಲಿ. ಹಂಗ ಇವತ್ತು ದೊಡ್ಡ ಮನೆಯವ್ರಿಗೆ ದೊಡ್ಡ ಮನೆ ಸಾಟಿ, ಬದ್ದ ಮನೆ ಅಂತ ಹೇಳ್ತಿದ್ರು ಹಿಂದ ನಮ್ಮ ಊರ ಕಡೆ. ನಮ್ಮ ತಾತನ ಕಾಲದಲ್ಲಿ ತಾತ ಮುತ್ತಾತ ಅವ್ರ ತಾತನ ಕಾಲದಿಂದ ದೊಡ್ಡ ಮನೆ ಅಂತ ಹೇಳ್ತಿದ್ರು. ಆಗ ಬದ್ದ ಮನೆಯವರು ಇವರು. ಈಗ ರಾಜ ರಾಜನೇ, ಮಂತ್ರಿ ಮಂತ್ರಿಯೇ, ಸೇವಕ ಸೇವಕನೇ. ರಾಜಸ್ಥಾನಕ್ಕೆ ಸೇವಕ ಬರಕಲ್ಲ, ಸೇವಕ ಸ್ಥಾನಕ್ಕೆ ಸೇವಕ ಬರಲ್ಲ. ರಾಜ ಕಮ್ಮಿ ಆದ್ರೆ ಅವನೇನಂತಾರ, ರಾಜ ಅಂತಲೇ ಇಲ್ಲ. ಸೇವಕ ಹೋಗಿ ಅರಮನೆ ಮೇಲೆ ಕೂತ್ಕೊಂಡು ಅವ್ನು ಸೇವೆ ಮಾಡ್ತಿದ್ದ ಅಂತ ಹೇಳೋದು. ಆಗ ಯಾವತ್ತಿದ್ರು ರಾಜವಂಶ. ಇದ್ರ ಬಗ್ಗೆ ನಾನು ಕಡಾಖಂಡಿತವಾಗಿ ಹೇಳ ಬಯಸ್ತೀನಿ. ಬರ್ತಾ ಇದೆ. ಈ ಯುವ ರಾಜ್ಕುಮಾರ್ಗೂ ನಾನು ಬಂದು ಸೆಲೆಬ್ರೇಷನ್ ಮಾಡಿದ್ದೀನಿ. ನಾನೇ ಸ್ವಂತ ಬರೆದು ಎಷ್ಟೋ ಹಾಡು ಹಾಡಿದ್ದೀನಿ. ಪುನೀತ್ ರಾಜ್ಕುಮಾರ್ಗೆ ಹಾಡಿದ್ದೀನಿ, ರಾಜ್ಕುಮಾರ್ಗೆ ಹಾಡಿದ್ದೀನಿ, ಯುವ ರಾಜ್ಕುಮಾರ್ಗೂ ನಾನೇ ಬರೆದು ಹಾಡಿದ್ದೀನಿ. ಅದು ತುಂಬ ಖುಷಿ. ಇಂಥ ಖುಷಿ ಎಲ್ಲೂ ಸಿಗಲ್ಲ, ಯಾವುದೇ ದೇವಸ್ಥಾನಕ್ಕೂ ಆದರೂ ಸಿಕ್ಕಲ್ಲ. ಆಮೇಲೆ ಇಲ್ಲಿಗೆ ಬಂದು ಅವಾಗ ಅವಾಗ ಹೋಯ್ತಾ ಇದ್ರೆ ಮನ್ಸಿಗೆ ಒಂದು ನೆಮ್ಮದಿ. ನಾವು ಎಲ್ಲೇ ಹೋದ್ರೂ ಇಷ್ಟೊಂದು ಕರ್ನಾಟಕದ ಯಾವ ಮೂಲೆನೇ ಸುತ್ಕೊಂಬರ್ಲಿ, ಈ ನೆಮ್ಮದಿ ಎಲ್ಲೂ ಬರಲ್ಲ. ಇಷ್ಟೊಂದು ಜನ ನೋಡಕ್ಕದ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರ ಇಷ್ಟೊಂದು ಸೌಂಡ್ ಬಂದದ, ಇಷ್ಟೊಂದು ಕೂಗಾಟ ಎಲ್ಲರೂ ನೋಡಿದ್ದಾರೆ? ಅದಕ್ಕೆ ನಿಜವಾದ ದೇವಸ್ಥಾನ ಇದೆ. ಈಗಲಲ್ಲ, 300 ವರ್ಷ ಆದರೂ ಹೀಗೆ ಇರ್ತದ ಪುನೀತ್ ರಾಜ್ಕುಮಾರ್ ದೇವಸ್ಥಾನ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.